ಗೃಹ ಪ್ರವೇಶ ಇನ್ನೂ ಡಿಸೆಂಬರ್ ಮಾಡ್ತೀವಿ ಇನ್ನೂ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದ್ಮೇಲೆ ಗೃಹ ಪ್ರವೇಶ ಆದ್ಮೇಲೆ ಅಲ್ಲಿಗೆ ಶಿಫ್ಟ್ ಆಗದೆ ಮತ್ತೆ ಇನ್ನ ಇದು ಮರುಸ್ವಾಮಿ ಮನೆ ಇದು ಮರುಸ್ವಾಮಿ ಮನೆ ಏ ಕೇಳಪ್ಪ ಇಲ್ಲಿ ಇದು ಮರುಸ್ವಾಮಿ ಮನೆ ನೋಡೋದಿಲ್ಲ ನಾನು ಖಾಲಿ ಇಟ್ಟು ಇಲ್ಲೇ ಜನ ನೋಡ್ತೀನಿ ನೀನು ಹೇಳ್ತಾ ಇದ್ದೀನಿ ಮರುಸ್ವಾಮಿ ಮನೆ ಅಂತ ಗೊತ್ತ ನನಗೆ ಊಟ ಹಾಕೋನು ಅವನೇ ಅನ್ನದಾತ ನನಗೆ ನಮ್ಮ

ಮನೆಯವ್ರ ಅಷ್ಟೇ ಪೂಜೆ ಮಾಡುದು ನೀವು ಬಂದ್ರು ಬೇಡ ಅಂದ್ಬಿಟ್ಟು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ